ಇದೊಂದು ಕಡೆ. ಮತ್ತೊಂದು ಕಡೆ darshan ಕೋರ್ಟ್ ಹಾಲ್ಗೆ ಬಂದಿದ್ದಾರೆ. ಕೋರ್ಟ್ ಹಾಲ್ನ ಕಟಕಟೆಯಲ್ಲಿ darshan ನಿಂತ್ಕೊಂಡಿದ್ದಾರೆ. ಜಾಮೀನ್ ಸಿಕ್ಕರು ಯಾಕಪ್ಪ ಕೋರ್ಟ್ ಹಾಲ್ಗೆ ಬರಬೇಕು ಅನ್ನೋ ಒಂದು ಪ್ರಶ್ನೆ ತುಂಬಾ ಜನ ಕಾಡ್ತಾ ಇರ್ಬೋದು. ಆದ್ರೆ darshan, Pavithra Gowda ಹಾಗೂ ಹದಿನೇಳು ಆರೋಪಿಗಳನ್ನಿದ್ರು. ಈ ಹದಿನೇಳು ಆರೋಪಿಗಳಿಗೆ ಜಾಮೀನ್ ಕೊಡ್ಬೇಕಾದ್ರೆ ಹೈಕೋರ್ಟ್ ಕೊಟ್ಟಂತಹ ಒಂದು ಕಂಡೀಷನ್ ಇದು. ಪ್ರತಿ ತಿಂಗಳು ಕೋರ್ಟ್ಗೆ ಬರಬೇಕು, ಕೋರ್ಟ್ನ ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ಒಂದು ಕಂಡೀಷನ್ ಅನ್ನ ಹೈಕೋರ್ಟ್ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ನಟ darshan, Pavithra Gowda ಹಾಗೂ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಬಂದಿದ್ದಾರೆ. ಸೊ ಕೋರ್ಟ್ನಲ್ಲಿ ಹಾಜರಾಗಿದ್ದಾರೆ. ವಿಚಾರಣೆ ಬಳಿಕ ಮುಂದಿನ ವಿಚಾರಣೆಗೆ ಬರೋದಕ್ಕೆ ಅವಕಾಶ ಕೊಡಬಹುದು. darshan ವಿಚಾರದಲ್ಲಿ ನಾವು ಕಳೆದ ಕೆಲವು ತಿಂಗಳಿಂದ ಏನ್ ನಡೀತಾ ಇತ್ತು ಚರ್ಚೆ, darshanಗೆ ಆಪರೇಷನ್ ಆಗುತ್ತೆ, ಸ್ಪೈನಲ್ ಇಂಜುರಿ ಆಗಿದೆ, ನಡೆಯೋದಕ್ಕಾಗಲ್ಲ, ಈ ರೀತಿಯಾದ ಒಂದು ಸ್ಪೆಕ್ಯುಲೇಷನ್ಸ್ ಇತ್ತು. ಅದೇ ಒಂದು ಹಿನ್ನೆಲೆಯಲ್ಲಿ darshanಗೆ ಹೈಕೋರ್ಟ್ ಮಂಜೂರು ಮಾಡಿತ್ತು. ಇದೆಲ್ಲ ಆದ ಬಳಿಕ ಈಗ darshan ಮತ್ತೆ ಕೋರ್ಟ್ಗೆ ಹಾಜರಾಗಿದ್ದಾರೆ. ಇದುವರೆಗೂ ಕೂಡ darshanಗೆ ಯಾವುದೇ ರೀತಿಯ ಆಪರೇಷನ್ ಆಗಿಲ್ಲ. ಸೊ ಆಪರೇಷನ್ ಮಾಡಿಸ್ಬೇಕಾ ಇಲ್ವಾ ಅನ್ನೋ ಒಂದು ವಿಚಾರವಾಗೂ ಕೂಡ ಕೋರ್ಟ್ಗೆ ಮಾಹಿತಿಯನ್ನ ಕೊಡಬಹುದು darshan ಅವರ ವಕೀಲರು. ಆದ್ರೆ ಇದುವರೆಗೂ ಕೂಡ ಆ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ಸ್ ಸಿಗ್ತಾ ಇಲ್ಲ. ಮತ್ತೊಂದ್ ಕಡೆ ರಾಜ್ಯ ಸರ್ಕಾರ darshanಗೆ ಏನು ಹೈಕೋರ್ಟ್ ಜಾಮೀನು ಕೊಟ್ಟಿದೆ, ಇದರ ವಿರುದ್ಧ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದೆ. darshan ಅವರಿಗೆ ಕೊಟ್ಟಿರ್ತಕ್ಕಂಥ ಮಂಜೂರು ಮಾಡಿರ್ತಕ್ಕಂಥ ಬೇಲನ್ನ ರದ್ದು ಮಾಡಬೇಕು ಅನ್ನೋದು ರಾಜ್ಯ ಸರ್ಕಾರದ ವಾದ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದೆ. ನಟ darshan, Pavithra Gowda ಹಾಗೂ ಹದಿನೇಳು ಆರೋಪಿಗಳಿಗೆ ಏನು ಜಾಮೀನನ್ನ ಕೊಟ್ಟಿದ್ದಾರೆ, ಈ ಜಾಮೀನನ್ನ ರದ್ದು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಹೈ ಸುಪ್ರೀಂ ಕೋರ್ಟ್ಗೆ ಹೈಕೋರ್ಟ್ನ ಒಂದು ಆದೇಶವನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿದೆ. ಈ ನಡುವೆ ನಟ darshan, Pavithra Gowda ಹಾಗೂ ಉಳಿದ ಎಲ್ಲ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಹಾಜರಾಗಿದ್ದಾರೆ. ಮತ್ತೊಂದು ವಿಶೇಷ, ನಟ darshan ಅವರು ಪರಪ್ಪನ ಅಗ್ರಹಾರ ಜೈಲಿಂದ ಬಳ್ಳಾರಿಗೆ ಶಿಫ್ಟ್ ಆದ್ರು. ಬಳ್ಳಾರಿಯಲ್ಲಿ ಜೈಲಲ್ಲಿ ಇರ್ಬೇಕಾದ್ರೆ ಅವ್ರಿಗೆ ಜಾಮೀನು ಮಂಜೂರಾಯ್ತು. ಬಿಡುಗಡೆ ಆಗ್ಬೇಕಾದ್ರೆ, ಬಿಡುಗಡೆಗೂ ಮುನ್ನವೇ, ಅಂದ್ರೆ ಬಳ್ಳಾರಿಗೆ ಯಾವತ್ತು ಶಿಫ್ಟ್ ಆದ್ರೋ ಅವತ್ತಿಂದ ಹಿಡಿದು ಇವತ್ತು ಮತ್ತೆ ಕೋರ್ಟ್ಗೆ ಬರೋವರೆಗೂ ಕೂಡ darshan ಅವರ ಜೊತೆಲಿ ಇದ್ದಂಥದ್ದು ಧನ್ವೀರ್ ಗೌಡ, ನಟ ಧನ್ವೀರ್ ಗೌಡ. ಸೊ ನಟ ಧನ್ವೀರ್ ಆ, ದರ್ಶನ್ಗೆ ಸಾಥ್ ಕೊಟ್ಟಿದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ನಟ ದರ್ಶನ್ಗೆ ಧನ್ವೀರ್ ಗೌಡ ಸಾಥ್ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಆ, ಬಳ್ಳಾರಿಯ ಜೈಲಲ್ಲಿ ಊಟ ಕೊಡುವಂತ ವಿಚಾರದಿಂದ ಹಿಡಿದು ಪ್ರತಿದಿನ ಅವ್ರಿಗೆ ದರ್ಶನ್ ಏನ್ ಬೇಕು ಎಲ್ಲವನ್ನೂ ಕೂಡ ನಟ ಧನ್ವೀರ್ ಹೋಗಿ ಕೊಡ್ತಾ ಇದ್ರು. ಸೊ ಈಗ ಮತ್ತೆ ಕಾರನ್ನ ಅವರೇ ಡ್ರೈವ್ ಮಾಡ್ಕೊಂಡ್ ಬರ್ತಾ ಇದ್ರು. ಬಳ್ಳಾರಿಯಿಂದ ಧನ್ವೀರ್ ಅವರೇ ದರ್ಶನ್ ಅವ್ರನ್ನ ಕರ್ಕೊಂಡ್ ಬಂದ್ರು. ಹಾಸ್ಪಿಟಲ್ ಕರ್ಕೊಂಡಾಗ ಆಗಿರ್ಬೋದು.